ನಮಸ್ಕಾರ. ಕನ್ನಡ ಚಿತ್ರರಂಗಕ್ಕೆ ಇಂದು ಅತ್ಯಂತ ದುಃಖದ ದಿನ. ಬೆಳ್ಳಿತೆರೆಯ ಮೇಲೆ ತಮ್ಮ ಕಂಚಿನ ಕಂಠ, ಖಡಕ್ ಅಭಿನಯದ ಮೂಲಕ ದಶಕಗಳ ಕಾಲ ನಮ್ಮನ್ನ ರಂಜಿಸಿದ್ದ ಕೆಜಿಎಫ್ ಖ್ಯಾತಿಯ ಹಿರಿಯ ನಟ ಹರೀಶ್ ರಾಯ್ ಅವರು ಇನ್ನಿಲ್ಲ. ಕ್ಯಾನ್ಸರ್ ಎಂಬ ಮಹಾಮಾರಿಯ ವಿರುದ್ಧ ಸುದೀರ್ಘ ಹೋರಾಟ ನಡೆಸಿದ್ದ ಹರೀಶ್ ರಾಯ್ ಇಂದು ಆಸ್ಪತ್ರೆಯಲ್ಲಿ ತಮ್ಮ ಹೋರಾಟವನ್ನ ಅಂತ್ಯಗೊಳಿಸಿದ್ದಾರೆ. ಆಸ್ಪತ್ರೆಯ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಿರಿಯ ನಟ ಹರೀಶ್ ರಾಯ್ ಇನ್ನಿಲ್ಲ. ಕ್ಯಾನ್ಸರ್ ವಿರುದ್ಧದ ಸುದೀರ್ಘ ಹೋರಾಟ ಅಂತ್ಯ. ಕೆಜಿಎಫ್ ಖಾದ್ರಿ ಶಾಶ್ವತ ಮೌನ. ಹೌದು, ಕಳೆದ 1.5 ತಿಂಗಳಿನಿಂದ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಹರೀಶ್ ರಾಯ್ ಅವರ ಆರೋಗ್ಯ ನಿನ್ನೆ ರಾತ್ರಿಯಿಂದಲೇ ಗಂಭೀರವಾಗಿತ್ತು. ನಿನ್ನೆಯಿಂದ ಅವರು ಏನನ್ನೂ ತಿಂದಿರಲಿಲ್ಲ. ಇಂದು ಬೆಳಗ್ಗೆ ಸುಮಾರು 10:30ರ ಹೊತ್ತಿಗೆ ವೈದ್ಯರು ಇಸಿಜಿ ಮಾಡಿ ನೋಡಿದಾಗ ಅವರ ಹೃದಯ ಬಡಿತ ಅತ್ಯಂತ ಕ್ಷೀಣವಾಗಿತ್ತು. ತುಂಬಾ ಕ್ರಿಟಿಕಲ್ ಆಗಿದೆ ಅಂತ ಹೇಳಿದ ಕೇವಲ 5 ನಿಮಿಷಗಳಲ್ಲಿ, ಅಂದರೆ ಬೆಳಗ್ಗೆ 10:35ಕ್ಕೆ ಅವರು ಕೊನೆಯುಸಿರೆಳೆದ ಸುದ್ದಿಯನ್ನ ಕುಟುಂಬಸ್ಥರಿಗೆ ದೃಢಪಡಿಸಿದ್ದಾರೆ. ನಟ ಹರೀಶ್ ರಾಯ್ ಅವರ ಪತ್ನಿ ಪತಿಯ ಅಗಲಿಕೆಯ ಆಘಾತದಿಂದ ಮಾತನಾಡುವ ಸ್ಥಿತಿಯಲ್ಲೂ ಇರಲಿಲ್ಲ. ಆಸ್ಪತ್ರೆಯ ಮೆಟ್ಟಿಲುಗಳ ಮೇಲೆ ಕುಳಿತು ಕಣ್ಣೀರು ಹಾಕುತ್ತಿದ್ದ ದೃಶ್ಯ ಮನ ಕಲಕುವಂತಿತ್ತು. ಅವರನ್ನ ಸಂಬಂಧಿಕರು ಮತ್ತು ಆಸ್ಪತ್ರೆಯ ಸಿಬ್ಬಂದಿ ಸಮಾಧಾನಪಡಿಸಲು ಹರಸಾಹಸ ಪಡುತ್ತಿದ್ದರು. ಇನ್ನು ತಂದೆಯನ್ನ ಕಳೆದುಕೊಂಡ ಪುತ್ರನ ಮಾತುಗಳು ಕೇಳಿದವರ ಕಣ್ಣಲ್ಲೂ ನೀರು ತರಿಸಿದವು. ತನ್ನ ತಂದೆ ತನಗಾಗಿ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ತಮ್ಮ ಕೊನೆಯ ಕ್ಷಣದಲ್ಲೂ ದೇಶಕ್ಕಾಗಿ ಆಡುವಂತೆ ಹೇಳಿದ್ದೇ ಅವರ ಕೊನೆಯ ಆಸೆಯಾಗಿತ್ತು ಅಂತ ಪುತ್ರ ಕಣ್ಣೀರಿನ ನಡುವೆಯೇ ಹೇಳಿದರು.
ಎಷ್ಟು ದಿನ ಆಗಿತ್ತು ಇಲ್ಲಿಗೆ ಬಂದು? 1.5 ತಿಂಗಳಿಂದ ಆಸ್ಪತ್ರೆಯಲ್ಲಿ ಇದ್ರಾ?
ಲಾಸ್ಟ್ ಮಾತಾಡಿ ನನ್ನ ಹತ್ರ.
ಹಾಂ ಹಾಂ ಹಾಂ
ಹೇಳಿದ್ರು, ದೇಶಕ್ಕೋಸ್ಕರ ಆಡು ಮಗನೇ. ನಮ್ಮ ಅಪ್ಪ ಗೊತ್ತಿರ್ಬೇಕು. ದೇಶ ಅಲ್ಲ, ಇಡೀ ದುನಿಯಾ ಬಂದು ಕೊಂಡ್ಕೊಂತೀನಿ. ನಮ್ಮ ಅಪ್ಪ ಬೇಕು ಬೇಕಾ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನ ಜಾಸ್ತಿ ನನ್ನ ಪ್ರೀತಿಸಿದ ನಮ್ಮಪ್ಪ. ಅವ್ರು ಇಲ್ಲೇ ಹೋಗ್ತಿದ್ದ ತುಂಬಾ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು, ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ದೆ ಬೇಗ. ನಿನ್ನೆ ಹೇಳಿದ್ರು, ನಿಂಗೇನೇ ಅದು ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲೇ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ ನನ್ನ ಹತ್ರ ಒಂದೇ ಮಾತು, ದೇಶಕ್ಕೆ ಆಡ್ಬಿಡು ಮಗನೇ, ನಾನು ಇದ್ರು ಇಲ್ಲೇ ಇದ್ರು ಅಪ್ಪ ನೀನು ಇಲ್ಲ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರೆ ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂತ. ಇನ್ನೊಂದ್ಸಲ ನಾನು ಏನಾದ್ರು ಮಾಡ್ತೀರಾ ಸರ್?
ವಿರಾಟ್ ಕೊಹ್ಲಿ ಅಲ್ಲ, ಅವ್ರು ಟ್ರಿಪಲ್ ಆಡ್ಬಿಡ್ತೀನಿ ನಮ್ಮ ಅಪ್ಪನಿಗೋಸ್ಕರ. ಯಾರು ತಡೆಯೋಕ್ಕಾಗಲ್ಲ. ಮುಂಚೆ ಹೋಗಿದ್ದಂತೆ ದೇವಸ್ಥಾನಕ್ಕೆ, ಅಲ್ಲಿ ನಮ್ಮ ಉಡುಪಿ ಎಲ್ಲ ಸೇಮ್ ಕಾಂತಾರ ಥರ ಆಗುತ್ತೆ. ಅಲ್ಲಿ ಕೇಳಿದ ಪ್ರಶ್ನೆ ಹಿಂಗಾಗಿದೆ ಅಂತ ಅವ್ರು ಹೇಳೋದು ಏನು ಆ ಥರ ನಡೆಸ್ಕೊಡ್ತೀನಿ ಅಂತ ದೇವ್ರ ದೈವ ಎರಡು ಮಾತು ಕೊಡ್ತು. ದೇವ್ರ ದೈವನೇ ಮಾತಾಡ್ತೈತೆ ಹಿಂಗೆ ಅಂತ ಇವಾಗ.
1990ರ ದಶಕದಲ್ಲಿ ಚಿತ್ರರಂಗಕ್ಕೆ ಕಾಲಿಟ್ಟ ಹರೀಶ್ ರಾಯ್ ತಮ್ಮ ಅಜಾನುಬಾಹು ಶರೀರ ಮತ್ತು ಗಡಸಾದ ಕಂಠದಿಂದಲೇ ಗುರುತಿಸಿಕೊಂಡವರು. ತಮ್ಮ 30 ವರ್ಷಗಳ ಸಿನಿಮಾ ಪಯಣದಲ್ಲಿ Bhanda Nana Ganda, Operation Ankusha, Police Dog, Om, CBI Durga ಸೇರಿದಂತೆ ನೂರಾರು ಚಿತ್ರಗಳಲ್ಲಿ ಖಳನಟನಾಗಿ, ಪೋಷಕ ನಟನಾಗಿ ತಮ್ಮದೇ ಆದ ಛಾಪು ಮೂಡಿಸಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಬಿಡುಗಡೆಯಾದ ಕೆಜಿಎಫ್ ಚಾಪ್ಟರ್ 1 ಮತ್ತು 2ರಲ್ಲಿ ಅವರು ನಿರ್ವಹಿಸಿದ ಖಾದ್ರಿ ಪಾತ್ರವು ರಾಷ್ಟ್ರಮಟ್ಟದಲ್ಲಿ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಆದರೆ ಇದೇ ಖ್ಯಾತಿಯ ಉತ್ತುಂಗದಲ್ಲಿ ಇದ್ದಾಗಲೇ ಅವರು ತಮ್ಮ ಕ್ಯಾನ್ಸರ್ ಹೋರಾಟದ ಬಗ್ಗೆ ಸಾರ್ವಜನಿಕವಾಗಿ ಹೇಳಿಕೊಂಡಿದ್ದು, ಚಿಕಿತ್ಸೆಗಾಗಿ ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವುದಾಗಿಯೂ ತಿಳಿಸಿದ್ದರು. ಸದ್ಯ ಹರೀಶ್ ರಾಯ್ ಅವರ ಪಾರ್ಥಿವ ಶರೀರವನ್ನ ಅವರ ಹುಟ್ಟೂರಾದ ಉಡುಪಿಗೆ ಕೊಂಡೊಯ್ಯಲು ಕುಟುಂಬಸ್ಥರು ಸಿದ್ಧತೆ ನಡೆಸುತ್ತಿದ್ದಾರೆ. ಆದರೆ ಅತ್ಯಂತ ನೋವಿನ ಸಂಗತಿಯೆಂದರೆ ಹರೀಶ್ ರಾಯ್ ಅವರ 70 ವರ್ಷದ ತಾಯಿಗೆ ಮಗನ ಆರೋಗ್ಯ ಗಂಭೀರವಾಗಿರುವ ವಿಷಯವೂ ತಿಳಿದಿರಲಿಲ್ಲ. ಅವರು ಈಗಷ್ಟೇ ಉಡುಪಿಯಿಂದ ಬೆಂಗಳೂರಿನತ್ತ ಹೊರಟಿದ್ದಾರೆ ಅಂತ ಪತ್ನಿ ಕಣ್ಣೀರು ಹಾಕಿದರು. ಕೆಜಿಎಫ್ ಖಾದ್ರಿ ಪಾತ್ರದ ಮೂಲಕ ಘರ್ಜಿಸುತ್ತಿದ್ದ ಆ ಕಂಠ ಇಂದು ಶಾಶ್ವತವಾಗಿ ಮೌನವಾಗಿದೆ. Bureau report, Sthree News Kannada.